ಶ್ರಮ ಹೋಮ್ ಪ್ರಾಡಕ್ಟ್ ಹೇಳಿದರೆ ಆರಂಭ ಹೇಗೆ ಮತ್ತು ಮಾರುಕಟ್ಟೆ ನಾನು ಹೇಗೆ ಸ್ಟಾರ್ಟ್ ಮಾಡಿದೆ ಅಂತ ಹೇಳಿ ಇಲ್ಲಿ ಒಂದೆರಡು ಮಾತುಗಳನ್ನು ಹೇಳಬೇಕು ಅಂತೇಳಿ ಇಲ್ಲಿ ಆಯೋಜಕರು ಹೇಳಿದ್ದಾರೆ ನನಗೆ. ಅಂದರೆ ನಾನು ಉದ್ಯಮ ಆರಂಭ ಯಾಕೆ ಸ್ಟಾರ್ಟ್ ಮಾಡಿದೆ ಅಂದರೆ, ಬಿ ಸಿ ಎ ಮುಗಿದ ನಂತರ ನಾನು ವಿವಾಹವಾದಾಗ ಉದ್ಯೋಗಕ್ಕಾಗಿ ಸುತ್ತಾಟ ಮಾಡಿದೆನು. ಆಗ ನಾನು ಕಲಿತ ವಿದ್ಯೆಗೆ ನನಗೆ ಮನೆಯಿಂದಲೇ ಉದ್ಯೋಗ ಕಷ್ಟವಾಯಿತು. ಉದ್ಯೋಗ ಮಾಡಲಿಕ್ಕೆ ಅಂದರೆ ಕಷ್ಟ ಆಯಿತು ಆಗ. ಆಗ ನಾನು ಉದ್ಯೋಗ ಹೀಗೆ ಹುಡುಕ್ತಾ ಇರುವಾಗ, ಇದೆಲ್ಲ ಕೊರೋನಾದ ಹಿಂದಿನ ಕತೆಗಳಾಗಿತ್ತಾಗಿತ್ತು. ಉದ್ಯೋಗ ಹೀಗೆ ಹುಡುಕ್ತಾ ಇರುವಾಗ ನಾನು ಕೆಲವು ಅಧ್ಯಕ್ಷರನ್ನು ಭೇಟಿಯಾದಾಗ ಅವರು ಕೆಲವು ಪ್ರಮುಖ ಅದೇ ಪ್ರಮುಖರ ಜೊತೆ ಉದ್ಯೋಗ ವಿಷಯಕ್ಕೆ ಮಾತಾಡಿದ್ದೆ. ಕೊನೆಗೆ ಪ್ರಮುಖದ ಸಂಸ್ಥೆಯ ಅಧ್ಯಕ್ಷರು ಹೀಗೆ ಹೇಳಿದರು, ಇದೆಲ್ಲ ಆಗಲಿಕ್ಕಿಲ್ಲ, ನೀನು ಸ್ವಂತ ಉದ್ಯಮ ಯಾಕೆ ಮಾಡಬಾರ್ದು ಎಂದ ಮಾತನ್ನೊಂದು ಹೇಳಿದರು. ಆಗ ಉದ್ಯೋಗವನ್ನು ಹುಡುಕುತ್ತಾ ಹುಡುಕುತ್ತಾ ಹೀಗಿರುವಾಗ ನನಗೊಂದು ಹಲಸು ಮೇಳ ಒಂದು ಪ್ರಾರಂಭವಾಯಿತಲ್ಲಿ. ಹಲಸು ಮೇಳ ಇದ್ದಾಗ ನಾನು ಅಲ್ಲಿಗೆ ಹೋದಾಗ ಆ್ಯಸ್ ಎ ಕಸ್ಟಮರಾಗಿ ನಾನು ಹೋಗಿದ್ದಂಥದ್ದಲ್ಲಿ, ಆವಾಗ ಕಸ್ಟಮರಾಗಿ ಹೋದಾಗ ನಮ್ಮ ಅನಂತಪ್ರಸಾದ್ ನೈತಡ್ಕ ಅವರು, ಅಂದರೆ ನನ್ನ ಭಾವನೂ ಹೌದೌದು, ಅವರು ಹೀಗೆ ಕ ಹೋಗ್ತಾ ಇರುವಾಗ ಅವರು ಹೇಳಿದರು, ನಿಂದು ಏನಾದರೂ ಪ್ರಾಡಕ್ಟ್ಗಳಿದ್ದರೆ ಇಲ್ಲಿ ತಂದು ಇಡು, ಹಲಸು ಮೇಳದಲ್ಲಿ ಇಡು ಅಂತ ಹೇಳುವ ಒಂದು ಅಭಿಪ್ರಾಯವನ್ನು ಪ್ರೇರಣೆಯನ್ನು ಕೊಟ್ಟರು. ಆಗ ಅಲ್ಲಿಂದಲೇ ನಾನು ಸೀದಾ ಮನೆಗೆ ಹೋಗಿ ಅಂದರೆ ಬಾಟ್ಲಿ ತಗೊಂಡು ಹೋಗಿ ನಾನು ಅಂದರೆ ಮನೆ ಉಪಯೋಗಕ್ಕಾಗಿ ಮಾಡಿದಂಥ ಉಪ್ಪಿನಕಾಯಿಗಳಾಗಿತ್ತದು. ಅದನ್ನು ಆ ಬಾಟ್ಲಿಗಳಿಗೆ ತುಂಬಿಸಿ ಕೇವಲ ಮನೆ ಉಪಯೋಗಕ್ಕಂದರೆ ಒಂದು ಎಷ್ಟು ಒಂದು ಹತ್ತು ಇಪ್ಪತ್ತು ಕೆ ಜಿಗಳಷ್ಟೇ ಉಪ್ಪಿನಕಾಯಿಗಳು ಇದ್ದದ್ದು ನನ್ನ ಹತ್ರ ಸ್ಟಾಕ್ ಆವಾಗ. ಅದನ್ನು ನಾನು ತಂದು ಸ್ಟಾಲ್ಗಳ ಅಂದರೆ ಅವರ ಸ್ಟಾಲ್ಗಳಲ್ಲಿ ಅರ್ಧ ಸ್ಟಾಲ್ಗಾಗಿ ನಾನು ಅಲ್ಲಿ ಇಟ್ಟದ್ದಂಥದ್ದು. ಅದೇ ನಾನು ಇಪ್ಪತ್ತು ಕೆ ಜಿಯಷ್ಟು ಇಟ್ಟದ್ದಲ್ಲಿ ಬೆಳಿಗ್ಗೆಯಿಂದ ಮಧ್ಯಾಹ್ನದ ತನಕ ಅಷ್ಟರಲ್ಲಿ ನನ್ನ ಉಪ್ಪಿನಕಾಯಿಗಳೆಲ್ಲ ತಕ್ಷಣ ಕ್ಷಣಾರ್ಧದಲ್ಲಿ ಅಂದರೆ ಅರ್ಧ ಹೊತ್ತಿನಲ್ಲೇ ನನ್ನ ಉಪ್ಪಿನಕಾಯಿಗಳೆಲ್ಲವೂ ಖಾಲಿ. ನೆಕ್ಸ್ಟ್ ಎಲ್ಲ ಕಸ್ಟಮರ್ಸ್ ಬಂದು ಇನ್ನೂ ಉಪ್ಪಿನಕಾಯಿಗಳು ಇವೆಯಾ ಅಂತ ಕೇಳುವ ಅನ್ನೋ ಒಂದು ಪ್ರಶ್ನೆಯನ್ನು ಮಾಡಿದರು. ಆವಾಗ ನನ್ನ ಉಪ್ಪಿನಕಾಯಿಗಳೆಲ್ಲ ಅಲ್ಲಿ ಖಾಲಿಯಾಗಿತ್ತು. ಅದಕ್ಕೆ ನಾನು ಅವರನ್ನು ಸ್ಮರಣೆ ಮಾಡಲೇಬೇಕು ಇವತ್ತು. ಅಲ್ಲಿಂದ ಸ್ಟಾರ್ಟ್ ಆದಂತಹ ನನ್ನ ಈ ಇದು ಉದ್ಯೋ ಉದ್ಯಮ ಸ್ಟಾರ್ಟ್ ಆದ ಅಲ್ಲಿಂದ, ಸಣ್ಣ ಉದ್ಯಮ ಸ್ಟಾರ್ಟ್ ಆದ ಅಲ್ಲಿಂದ ಆಗಿರುವಂಥದ್ದು. ಆವಾಗ ನನಗೆ ಅಲ್ಲಿ ಆ ಅಧ್ಯಕ್ಷರು ಹೇಳಿದರು, ನೀನು ಅಂದರೆ ಈ ಉದ್ಯೋಗ ಬೇಡ ನಿನಗೆ, ಉದ್ಯೋಗಕ್ಕಾಗಿ ನೀನು ಬರುವಂತಹ ಇದು ಬೇಡ, ಸ್ವಂತ ಉದ್ಯಮ ಯಾಕೆ ನೀನು ಮಾಡಬಾರ್ದು ಅಂತ ಹೇಳುವ ಮಾತನ್ನು ಕೂಡ ಅವರು ಹೇಳಿದರು. ಅದು ನನಗೆ ಪ್ರೇರೇಪಣೆ ಆಯಿತು. ಹಾಗೆ ಇವರು ಕೊಟ್ಟಂತಹ ಅವಕಾಶ ಕೂಡ, ಅಂದರೆ ಅದು ಹಲಸು ಮೇಳ ಅವಾಗಲ್ಲಿ ದೇವಸ್ಥಾನದ ಗದ್ದೆಯಲ್ಲಿ ಆಗಿರುವಂಥದ್ದು. ಅದು ಎಷ್ಟನೇ ಹಲಸು ಮೇಳ ಅಂತ ನನಗೆ ನೆನಪಿಲ್ಲ. ಅದು ಅರ್ಧ ಸ್ಟಾಲಲ್ಲಿ ಒಂದು ಅಷ್ಟೇ ಬಾಟ್ಲಿ ಇಟ್ಟಂಥದ್ದು. ಅಲ್ಲಿಂದ ಅವರು ಹೇಳಿದ ಪ್ರೇರೇಪಣೆ ಕೂಡ ನನಗೆ ಇವರ ಪ್ರೋತ್ಸಾಹ ಕೂಡ ಎರಡೂ ಕರೆಕ್ಟಾಗಿ ಸೆಟ್ಟಾಗಿ ಅಂತ ಆಯಿತು. ಅಲ್ಲಿಂದ ನೆಕ್ಸ್ಟ್ ನಾನು ಅದೇ ಮನೆಯಲ್ಲಿ ಹಾಗೆ ಸೀದಾ ಬಂದಾಗ ಮನೆಯಲ್ಲಿ ಮಾತಾಡಿದೆ, ಯಜಮಾನ ಹತ್ರ ಮಾತಾಡಿದೆ. ಮಾತಾಡಿದಾಗ ಅವರು ನಾವು ಹೇಳಿದ, ನಾವು ಯಾಕೆ ಸಣ್ಣ ಉದ್ಯಮವನ್ನು ಮಾಡಬಾರ್ದು, ನನಗೆ ಉದ್ಯೋಗಕ್ಕೆ ಹೋಗಿ ನಾನು ಬ್ಯಾಂಕ್ ಎಕ್ಸಾಮ್ಗಳನ್ನು ಬರೆದಿದ್ದೇನೆ, ಕೆಲವೊಂದು ಕಂಪೆನಿಗಳಲ್ಲಿ ಹೋಗಿದ್ದೇನೆ, ಇಂಟರ್ವ್ಯೂ ಅಟೆಂಡ್ ಮಾಡಿದ್ದೇನೆ. ಆವಾಗ ಬ್ಯಾಂಕ್ಗಳಲ್ಲಿ ಎಕ್ಸಾಮ್ ಬರೆದು ಬ್ಯಾಂಕ್ಗಳು ಪಾಸ್ ಮಾಡಿಸಿ ಮಾಡಿ ಆದಾಗ ಅಲ್ಲಿ ಹೋಗ್ಲಿಕ್ಕೆ ನನಗೆ ಆಗಲಿಲ್ಲ. ಆವಾಗ ಹಸ್ಬೆಂಡ್ ಹತ್ರ ಬಂದು ಮಾತಾಡಿದ್ದು ನಾನು. ಅವ್ರ ಹತ್ರ ಮಾತಾಡಿ ಹೇಳಿದಾಗ ಅವರು ಹೇಳಿದರು, ನಾವು ಯಾಕೆ ಉದ್ಯಮ ಸ್ಟಾರ್ಟ್ ಮಾಡಬಾರ್ದು, ನಾನೇ ಒಂದು ಉದ್ಯಮ ಸ್ಟಾರ್ಟ್ ಮಾಡ್ತೇನೆ, ಸಣ್ಣದಾಗಿ ಒಂದು ಉದ್ಯಮ ಸ್ಟಾರ್ಟ್ ಮಾಡಿ ಮಾಡ್ತೇನೆ ಅಂತ ಹೇಳುವಂಥ ಒಂದು ಮಾತನ್ನು ಅವ್ರ ಹತ್ರ ಹೇಳಿದೆ ನಾನು. ಆವಾಗ ಅವರು ತುಂಬ ಸಪೋರ್ಟಿವ್ ಆಗಿ ನಿಂತರು. ಸರಿ ನೀನು ಮಾಡು ಅಂತ ಹೇಳುವ ಒಂದು ಬೆಂಬ ಬೆಂಬಲವನ್ನು ಅವರು ನನಗೆ ಕೊಟ್ಟರು. ಅವರೀಗ ಆ್ಯಕ್ಚುಲಿ ಪ್ರೆಸೆಂಟಾಗಿ ಅವರು ಪ್ರೈವೇಟ್ ಕಂಪನಿಯಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ ಹಸ್ಬೆಂಡು. ಅವರು ಹಾಗೆ ಅತ್ತೆ ಮಾವ ಕೂಡ ಸಪೋರ್ಟಿವ್ ಆಗಿ ನಿಂತರು, ನೀನು ಮಾಡು, ಶುರು ಮಾಡು, ಉದ್ಯಮ ಮಾಡು, ನಾವೆಲ್ಲ ನಿನ್ನ ಬೆನ್ನೆಲುಬಾಗಿ ಇದ್ದೇವೆ ಅಂತ ಹೇಳುವಂಥ ಮಾತನ್ನು ಹೇಳಿದರು ಅವರು. ಹಾಗೆ ಅವರ ಸಪೋರ್ಟು ನನಗೆ, ಅದು ಇಲ್ಲಿ ಕಡೆಯಿಂದ ಹಲಸು ಮೇಳದ ಸಪೋರ್ಟು. ಈ ಹಲಸು ಮೇಳಕ್ಕೆ ನಾನು ಫಸ್ಟಿಗಾಗಿ ಗೌರವ ಸಮರ್ಪಣೆ ಸಲ್ಲಿಸಲೇಬೇಕು ಫಸ್ಟಿಗಾಗಿ. ಹಾಗೆ ಅಲ್ಲಿಗೆ ಬಂದಾಗ ಹೀಗೆ ಫಸ್ಟಿಗೆ ಅದು ಉಪ್ಪಿನಕಾಯಿಂದ ಶುರು ಮಾಡಿದ್ದೆವು. ಮನೆಯಲ್ಲಿ ಯಾವುದೇ ಕೆಮಿಕಲ್ ರಾಸಾಯನಿಕ ಹಾಕದಂತೆ, ವಿನೇಗರ್ ಹಾಕದೆ ಮಾಡುವಂಥ ಮಾವಿನ ಮುಡಿ ಉಪ್ಪಿನಕಾಯಿಂದ ಸ್ಟಾರ್ಟ್ ಮಾಡಿರುವಂಥದ್ದು. ಆವಾಗ ಬಹಳ ಬೇಡಿಕೆ ಬಂತು ನನಗೆ ಉಪ್ಪಿನಕಾಯಿಗೆ. ಅಂದರೆ ನಾನು ಮನೆಯಲ್ಲಿ ಹಾಕಿದ್ದು ಸಾಕಾಗದೇ ಇರುವಂತಹ ಕ್ವಾಂಟಿಟಿಯಲ್ಲಿ ನನಗೆ ಉಪ್ಪಿನಕಾಯಿಗಳು ಸೇಲ್ ಆಯಿತಂಥದ್ದು. ನೆಕ್ಸ್ಟ್ ಅದೇ ರೀತಿಯಾಗಿ ನೆಕ್ಸ್ಟ್ ನಾವು ಹಲ ಹಾಗಲಕಾಯಿ ಚಿಪ್ಸು ಅಂತ ಹೇಳುವ ಒಂದು ಪ್ರಾಡಕ್ಟನ್ನು ಸ್ಟಾರ್ಟ್ ಮಾಡಿದೆವು. ಅದನ್ನು ಇಲ್ಲಿ ಮಾರ್ಕೆಟ್ಗಳಿಗೆ ಹಾಕಿದೆವು ನಾವು. ಪ್ರಭು ಚರ್ಮಲ್ಲಿಯೇ ಸ್ಟಾರ್ಟಿಂಗ್ ಮಾಡಿದೆವು. ಅವರು ಕೂಡ ಸಪೋರ್ಟ್ ಮಾಡಿದರು. ಅದರ ನೆಕ್ಸ್ಟ್ ಒಂದು ಸಲ ಎರಡು ಸಲ ಫೇಲ್ಯೂರ್ ಆಯಿತು. ಫೇಲ್ಯೂರ್ ಆದರೂ ನಾವು ಆ ಪ್ರಾಡಕ್ಟನ್ನು ಬಿಡಲಿಲ್ಲ. ಬಿಡದೆ ಮತ್ತೆ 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 ಪ್ರಯತ್ನ ಮಾಡಿದೆವು. ಪ್ರಯತ್ನ ಮಾಡಿ ಆದ ತಕ್ಷಣ ಅದಕ್ಕೂ ಒಳ್ಳೆಯಂತಹ ಮಾರುಕಟ್ಟೆ ಬಂದಿತ್ತು. ಈಗ ಬಹಳ ಬೇಡಿಕೆಯಲ್ಲಿರುವಂಥದ್ದು ನಮ್ಮದು ಹಾಗಲಕಾಯಿ ಚಿಪ್ಸು ಅಂತ ಹೇಳುವಂಥದ್ದು, ಶ್ರಮ ಹೋಮ್ ಪ್ರಾಡಕ್ಟ್ ಹಾಗಲಕಾಯಿ ಚಿಪ್ಸು ಅಂತೇಳಿ ಎಲ್ಲ ಮಾರುಕಟ್ಟೆಯಲ್ಲಿ ಇವೆ, ಇಲ್ಲೆಲ್ಲ ಬೇಕರಿಗಳಲ್ಲಿ ಹಾಕ್ತಾ ಇದ್ದೇನೆ ನಾನು. ಅದಾದ ಮತ್ತೆ ಅದು ಕೂಡ ಸಕ್ಸಸ್ ಆಯಿತು. ಅದಾದ ಬಳಿಕ ನಿಧಾನವಾಗಿ ಒಂದೊಂದೇ ಉತ್ಪಾದನೆಗಳನ್ನು ತಯಾರು ಮಾಡಲಿ ಸ್ಟಾರ್ಟ್ ಮಾಡಿದ್ದೆವು. ಉಪ್ಪಿನಕಾಯಿಗಳಲ್ಲಿ ಹಾಗೆ ಹಲವಾರು ವಿ ಬದದ ಉಪ್ಪಿನಕಾಯಿಗಳನ್ನು ಮತ್ತು ನಾವು ಮಾರ್ಕೆಟ್ಟಿಗೆ ಇದು ಮಾಡಿದೆವು. ಎಲ್ಲ ಯಾವುದೇ ವಿನ ವಿನೆಗರ್ ಆಗಲಿ ಪ್ರಿಸರ್ವೇಟಿವ್ ಆಗಲಿ ಹಾಕದಂಥ ಆದಷ್ಟು ನಾವು ಕೆಮಿಕಲ್ ಫ್ರೀಯಾಗಿ ಕೊಡುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ ಈಗ ಇಲ್ಲಿ. ಹಾಗೆ ಹೀಗೆ ಮಾಡ್ತಾ ಮಾಡ್ತಾ ಇರುವಾಗ ನನ್ನ ಮಾವ ಹೇಳಿದ್ರು, ನಾವು ಅದಕ್ಕೊಂದು ಚಂದದ ಹೆಸರು ಇಡುವ ಅಂತ ಹೇಳುವಂಥ ಒಂದು ಅಭಿಪ್ರಾಯವನ್ನು ಇಟ್ಟರು ಅವರು. ಶ್ರಮ ಹೋಮ್ ಪ್ರಾಡಕ್ಟ್ಸ್ ಆಗ್ಬೋದು, ಶ್ರಮ ಅಂತ ಹೇಳಿ ನನ್ನ ಮಕ್ಕಳು ಹೌದು, ಅವರ ಹೆಸರನ್ನು ನಾವು ನಾಮಕರಣ ಮಾಡುವ, ಅದೇ ಥರ ಶ್ರಮ ಅಂತ ಹೇಳುವಂಥ ಇದಾಯಿತು. ಶ್ರಮಕ್ಕೊಂದು ಆವಾಗ ಅಲ್ಲಿ ಹೇಳಿದ ಅಧ್ಯಕ್ಷರ ಮಾತು ನನಗೆ ಪ್ರೇರೇಪಣೆ ಆಯಿತು, ನಮ್ಮ ಪ್ರಾಡಕ್ಟಿಗೂ ಮೌಲ್ಯವೂ ಬಂತು. ಶ್ರಮ ಎಂದು ನಮ್ಮ ಮಕ್ಕಳು ಹೌದು. ಹೀಗಾಗಿ ಈ ಹೆಸರು ನಮಗೆ ತುಂಬ ಇಷ್ಟವಾಗಿ ಶ್ರಮ ಸಂಸ್ಥೆಯ ಶ್ರಮ ವಹಿಸಿ ಕಟ್ಟಿದೆವು. ಅದರ ಜೊತೆಗೆ ನನ್ನ ಮಿತ್ರ ಒಬ್ಬರಿದ್ದಾರೆ, ಅವರು ನನಗೆ ಡಿಜಿಟಲ್ ಟಚ್ ನೀಡಲು ಸಹಾಯ ಮಾಡಿದರು. ಅದು ವೆಬ್ ರೂಪವಾಗಿ ಪಡೆಯಿತು. ವೆಬ್ ರೂಪ double dub double double dot Shrama products dot com ಅಂತೇಳುವಂಥ website ಕೂಡ ಇದೆ. ಹೀಗೆ ಶ್ರಮ ಪ್ರಾಡಕ್ಟ್ಸ್ ಹೇಳುವಂಥದ್ದು ಬೆಳೀತಾ ಬೆಳೀತಾ ಹೋಯಿತು. ಇಲ್ಲಿ ಪ್ರಮುಖವಾಗಿ ನೆನಪಿಸಬೇಕಾದ್ದು ಅಂತ ಹೇಳಿದರೆ, ಮಾರುಕಟ್ಟೆಗೆ ನೆರವು ನೋಡಿದ ಅಂದರೆ ಮಾರ್ಕೆಟ್ ಮಾಡಿದಾಗ ನಮಗೆ ಯಾವುದೇ ಪ್ರಾಡಕ್ಟ್ ಸ್ಟಾರ್ಟ್ ಮಾಡಿದಾಗ ಇನ್ನು ಯಾವ ರೀತಿ ಮಾರ್ಕೆಟ್ ಮಾಡೋದು ಅಂತ ಹೇಳೋ ಭಯ ಇದ್ದೇ ಇರ್ತದೆ. ಅಂದರೆ ಇನ್ನು ಮುಂದೆ ಹೋಗೋದು ಹೇಗೆ, ಸ್ಟಾರ್ಟ್ ಮಾಡಿ ಆಯಿತು, ಇನ್ನು ಮುಂದೆ ಹೋಗೋದು ಹೇಗೆ, ಸ್ಟೆಪ್ ಇಡುವುದು ಹೇಗೆ, ಮಾರ್ಕೆಟ್ ಮಾಡುವಂತಹ ಭಯ ಅಂದರೆ ಪ್ರಾಡಕ್ಟ್ ಕಾಂಪಿಟೇಷನ್ ತುಂಬ ಇವೆ, ಕಾಂಪಿಟೇಟರ್ಸ್ ಡೈಲಿ ಇರ್ತಾನೆ ಇರ್ತಾರೆ. ಆದರೆ ಅದೇ ಮಾರುಕಟ್ಟೆಗೆ ಹೇಗೆ ಹೋಗುವುದು, ಮಾರುಕಟ್ಟೆಯನ್ನು ಯಾವ ರೀತಿಯಲ್ಲಿ ಮಾಡುವುದು ಅಂತ ಹೇಳಿದಾಗ ನಮಗೆ ಸೋಷಿಯಲ್ ಮೀಡಿಯಾಗಳು ನನಗೆ ಸುಮಾರು ಹೆಲ್ಪ್ ಮಾಡಿದವು. ಸೋಷಿಯಲ್ ಮೀಡಿಯಾಗಳಲ್ಲಿ ನಂದು ಶ್ರಮ ಪ್ರಾಡಕ್ಟ್ಸ್ ಹೇಳುವಂತಹ ಬ್ರ್ಯಾಂಡ್ಗಳಲ್ಲಿ ಹಾಕಲಿಕ್ಕೆ ಸ್ಟಾರ್ಟ್ ಮಾಡಿದೆವು. ಹಾಗೆ ವಾಟ್ಸಪ್, ಕೆಲವು ವಾಟ್ಸಪ್ ಗ್ರೂಪ್ಗಳು ಇವೆ, ಅದರಲ್ಲಿ ಎಲ್ಲವೂ ನಮ್ಮ ಪ್ರಾಡಕ್ಟ್ಗಳನ್ನು ಹಾಕ್ತಾ ಹಾಕ್ತಾ ಹೀಗೆ ಹೋಯಿತು. ಹೀಗಾಗಿ ಸಣ್ಣ ಸಂಸ್ಥೆಯೊಂದು ಬೆಳೆದಕ್ಕೆ ಸಮಾಜ ಸಮಾಜವೇ ಮುಖ್ಯ ಕಾರಣವಾಯಿತು. ಎಷ್ಟೆಂದರೆ ಪ್ರತಿ ವಕ್ತ ವ್ಯಕ್ತಿಯು ನಮ್ಮ ಪ್ರಾಡಕ್ಟ್ ಪಡೆದ ನಂತರ ನೀಡಿದ ರಿವ್ಯೂ ಬಹಳ ಉತ್ತಮ ರೀತಿಯಲ್ಲಿ ಮೌಲ್ಯವನ್ನು ಪಡೆಯಿತು. ಅಂದರೆ ಅವರು ಕಸ್ಟಮರ್ಸ್ ಯಾವ ರೀತಿ ರಿವ್ಯೂಸ್ ಕೊಡ್ತಾರೆ ಅದನ್ನು ನಾವು ಯಾವತ್ತೂ ಎಕ್ಸೆಪ್ಟ್ ಮಾಡ್ತಾನೆ ಇರ್ತೇವೆ ನಾವು. ನಮ್ಮ ಪ್ರಾಡಕ್ಟ್ ಪಡೆಯ ಪಡೆಯುವ ಪ್ರತಿ ಅಂಗಡಿಯವರು ಕೂಡ ನಮ್ಮ ಉತ್ತಮ ಫೀಡ್ಬ್ಯಾಕ್ ನೀಡ್ತಾರೆ. ಇದು ಕೂಡ ನಮ್ಮ ಶ್ರಮದ ಪಾಸಿಟಿವ್ ಬೆಳವಣಿಗೆ ಕಾರಣವಾಯಿತು. ಈಗ ಕೊರೋನಾ ಕಾಲವನ್ನು ಒಮ್ಮೆ ನೆನಪಿಸಿಕೊಳ್ಳಬೇಕು, ಆ ಸಂಸ್ಥೆಯ ಅಧ್ಯಕ್ಷರು ನೆನಪಿಸಿಕೊಳ್ಳಬೇಕು. ಇಂದು ಈ ವೇದಿಕೆಗೆ ಕೃತಜ್ಞತೆ ಸಲ್ಲಿಸಲೇಬೇಕು ನಾವು. ಏಕೆ ಗೊತ್ತಾ? ಸಂಸ್ಥೆಯ ಅಧ್ಯಕ್ಷರು ನೀನು ಸ್ವಂತ ಉದ್ಯಮ ಯಾಕೆ ಮಾಡಬಾರ್ದಂತ ಪ್ರೋತ್ಸಾಹಿಸಿದ್ದರು ಅನ್ನಬಹುದು. ನೀನಿನ್ನು ಉದ್ಯೋಗ ಅರಸಿಕೊಂಡು ಇಲ್ಲಿಗೆ ಬರಬೇಡ ಅಂತಲೂ ಪರೋಕ್ಷವಾಗಿ ಹೇಳಿದ್ದು ಹೌದು. ಹೀಗಾಗಿ ನಾನೇ ಉದ್ಯಮ ಆರಂಭ ಮಾಡುವ ಹಾಗಾಯಿತು. ಆರಂಭದವಾಗಿ ಕೆಲವೇ ಸಮಯದ ನಂತರ ಕೊರೋನಾ ಬಂತು. ಕೊರೋನಾ ಕಾಲದಲ್ಲಿ ಆನ್ಲೈನ್ ಮಾರುಕಟ್ಟೆ ಬೆಳೆಯಿತು. ಆವಾಗ ಕೊರೋನಾ ಬಂದಾಗ ನಾವು ಅವಲಕ್ಕಿ ಹಪ್ಪಳವನ್ನು, ನನ್ನ ಹಸ್ಬೆಂಡ್ ಮನೆಯಲ್ಲೇ ಇದ್ದರು, ಆವಾಗ ಅವಲಕ್ಕಿ ಹಪ್ಪಳವನ್ನು ಬಹಳ ದೊಡ್ಡ ಮಟ್ಟದ ಕ್ವಾಂಟಿಟಿಯಲ್ಲಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದರು. ಅಂದರೆ ಹಸ್ಬೆಂಡ್ ಜೊತೆ ಆಗಿ ಸೇರಿ ದೊಡ್ಡ ಮಟ್ಟದಲ್ಲಿ ನಾವು ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದಂಥದ್ದು. ಅದಾದ ನಂತರ ಒಂದೊಂದೇ ಒಂದೊಂದೇ ಪ್ರಾಡಕ್ಟ್ಗಳನ್ನು ಸೇರಿಸುತ್ತಾ ಹೋಗುವಂಥ, ಅಂದರೆ ಗೇರು ಬೀಜಗಳಾಗಲಿ, ಹಲವು ಸೆಂಡಿಗೆಗಳು, ಉಪ್ಪಿನಕಾಯಿ ಮೊದಲಿಂದ ಇದ್ದಂಥ ಮೆಣಸು, ಸೆಂಡಿಗೆ, ಜೇನು ಇತ್ಯಾದಿ ಉತ್ಪನ್ನಗಳನ್ನು ಒಂದೊಂದೇ ಒಂದೊಂದೇ ಸೇರಿಸ್ತಾ, ಅಂದರೆ ಯಾವುದಕ್ಕೆ ಮಾರ್ಕೆಟ್ನಲ್ಲಿ ವ್ಯಾಲ್ಯೂ ಇದೆ, ಯಾವುದು ನಾವು ಮಾರ್ಕೆಟಿಗೆ ಇದಾಗ್ತದೆ ಅಂತ ಹೇಳಿದರೆ ಅದಕ್ಕೆ ಅದನ್ನು ಒಂದೊಂದೇ ಒಂದೊಂದೇ ಸೇರಿಸಿಕೊಂಡು ಹೋಗು ಹೋಗ್ತಾ ಹೋದೆವು ನಾವು. ಇಂದು ಆನ್ಲೈನ್ ಮೂಲಕ ನಮಗೆ ನಮ್ಮಲ್ಲಿರೋ ಉತ್ಪನ್ನ ಗ್ರಾಹಕರು ಆರ್ಡ್ರ್ ಮಾಡ್ತಾರೆ. ಆನ್ಲೈನಲ್ಲೇ ನಾನು ಹೆಚ್ಚು ಬಿಸ್ನೆಸ್ ಮಾಡುವಂಥದ್ದು ಆನ್ಲೈನಲ್ಲಿ. ಮತ್ತು ಈ ಥರ ಸ್ಟಾಲ್ಗಳಿಗೆ ಕೆಲವುಗಳು ನಾನು ಹಸ್ಬೆಂಡ್ ಹೋಗಿ ಇಬ್ಬರೇ ಹೋಗಿ ಮಾಡುವಂಥದ್ದು ಮಾಡ್ತಾ ಇರ್ತೇವೆ. ಅವರಿಗೆ ನಾನು ಕೊರಿಯರ್ ಮೂಲಕ ದೇಶ ದೇಶದ ಮೂಲೆ ಮೂಲೆಗೂ ಕಳಿಸುವ ವ್ಯವಸ್ಥೆ ಮಾಡ್ತೇನೆ. ಅಂದರೆ ಕೊರಿಯರ್ ಮಾಡ್ತೇನೆ. ಸದ್ಯಕ್ಕೊಂದು ದಿವಸಕ್ಕೊಂದು ಇಪ್ಪತ್ತರಿಂದ ಇಪ್ಪತ್ತೈದು ಬಾಕ್ಸ್ಗಳನ್ನಂತೂ ಕೊರಿಯರ್ ಮಾಡ್ತೇನೆ ಡೈಲಿ ನಾನು. ಅಂದರೆ ಆಲ್ ಓವರ್ ಇಂಡಿಯಾ ಕಳಿಸ್ತೇನೆ. ಅಂದರೆ ಔಟ್ಸೈಡ್ ಇಂಡಿಯಾ ಕೂಡ ಕಳಿಸುವಂಥ ವ್ಯವಸ್ಥೆ ಇದೆ. ಕೆನಡಾ, ಆಸ್ಟ್ರೇಲಿಯಾ, ಅಮೇರಿಕಾ ಎಲ್ಲ ಕಡೆ ಕಳಿಸುವಂಥ ವ್ಯವಸ್ಥೆಗಳನ್ನು ನಾನು ಮಾಡ್ತಾ ಇದ್ದೇನೆ. ನಂದು ಇಲ್ಲಿ ಆಲ್ ಓವರ್ ಇಂಡಿಯಾವು ಎಲ್ಲ ಕಡೆಗೆ ಹೋಗ್ತೇನೆ. ಒಂದು ದಿವಸಕ್ಕೊಂದು ಅದೇ ಇಪ್ಪತ್ತರಿಂದ ಇಪ್ಪತ್ತೈದು ಬಾಕ್ಸ್ ಅಂತೂ ಕಳಿಸ್ತಾನೆ ಇರ್ತೇನೆ ನಾನು. ನಮ್ಮಲ್ಲಿರುವ ಉತ್ಪನ್ನಗಳನ್ನು ಆನ್ಲೈನ್ ಮೂಲಕ ಮಾಹಿತಿ ನೀಡುತ್ತೇನೆ. ಅದನ್ನು ವೀಕ್ಷಣೆ ಮಾಡುವ ನಮ್ಮ ಗ್ರಾಹಕರು ಹಣ ಪಾವತಿ ಮಾಡಿ ಆರ್ಡ್ರ್ ಮಾಡ್ತಾರೆ. ಅದನ್ನು ಬಹಳ ಎಚ್ಚರಿಕೆಯಿಂದ ನಾವು ಪ್ಯಾಕ್ ಮಾಡಿಕೊಂಡು ಅದನ್ನು ಕಳಿಸ್ತೇವೆ ನಾವು ಕೊರಿಯರ್ ಮುಖಾಂತರ. ಕಳಿಸಿದ ನಂತರ ಅವರಿಗೆ ಮಾಹಿತಿ ನೀಡಿ ಅವರಿಗೆ ತಲುಪಿದ ನಂತರ ಮಾಹಿತಿ ಹಾಗೂ ಫೀಡ್ಬ್ಯಾಕ್ ಪಡೆಯುತ್ತೇವೆ. ಹೀಗೆ ಮಾರುಕಟ್ಟೆ ವ್ಯವಸ್ಥೆ ಮಾರುಕಟ್ಟೆ ಹೀಗೆ ಮಾರುಕಟ್ಟೆ ಬೆಳೀತಾ ಬೆಳೀತಾ ಆರು ಐದು ಆರು ವರ್ಷ ಆಯ್ತು ನಾನು ಸ್ಟಾರ್ಟ್ ಮಾಡಿ. ಆರು ವರ್ಷ ಬೆ ಅಷ್ಟೇ ಅಲ್ಲ, ಅನೇಕ ಸ್ಟಾಲ್ಗಳು, ಮೇಳಗಳು ನಮ್ಮ ಪರಿಶ್ರ ಶ್ರಮ ವಿಸ್ತಾರವಾಗಲು ಕಾರಣವಾಯಿತು. ಹೀಗಾಗಿ ಬೆಳೆದ ಸಂಸ್ಥೆ, ಬೆಳೆಯುತ್ತಿರುವ ನಮ್ಮ ಶ್ರಮ, ಇದುವರೆಗೆ ನಮ್ಮ ದುಡಿಮೆಯ ಶ್ರಮವನ್ನು ಇಂದು ಹಲಸು ಮೇಳದಲ್ಲಿ ಗುರುತಿಸುತ್ತೀರಿ. ಇದಕ್ಕೆ ನಾನು ಕೃತಜ್ಞತೆ ಸಲ್ಲಿಸುತ್ತೇನೆ. ಈ ಸಹಕಾರ ಹೀಗೆ ಮುಂದುವರಿಯಲಿ. ಒಬ್ಬ ಹೆಣ್ಣು ಮಗಳಾಗಿ ಮೂಲತಃ ಕೃಷಿ ಕುಟುಂಬದಿಂದ ಬಂದು ನಗರ ಪ್ರದೇಶದಲ್ಲಿ ಈಗ ಇರುವಾಗ ಗ್ರಾಮೀಣ ಭಾಗದ ಉತ್ಪನ್ನಗಳಿಗೆ ಆದ್ಯತೆ ನೀಡಿದ ನೀಡುವ ಮೂಲಕ ಕೃಷಿಗೂ ಮಾನ್ಯತೆ ನೀಡುತ್ತಿದ್ದೇವೆ. ಅಷ್ಟೇ ಅಲ್ಲ, ಒಬ್ಬ ಹೆಣ್ಣು ಮಗಳು ಸಮಾಜದ ಮುಂದೆ ಬಂದು ಒಂದು ಮಾರುಕಟ್ಟೆ ವ್ಯವಸ್ಥೆಯಲ್ಲಿ ಭಾಗವಹಿಸಬಹುದು, ಸಮಾಜದ ಸಹೃದಯರು ನೆರವಾಗುತ್ತಾರೆ ಎನ್ನುವುದು ತಿಳಿದಿರುತ್ತೇವೆ. ಸವಾಲುಗಳು ಇವೆ ನಿಜ. ಸವಾಲುಗಳು ಇಲ್ಲದ ಕ್ಷೇತ್ರಗಳು ಯಾವುದಿದೆ? ಕಷ್ಟ ಇಲ್ಲದ ದುಡಿಮೆ ಯಾವುದಿದೆ? ವೈಯಕ್ತಿಕ ನೋವು ನಲಿವುಗಳು ಇಲ್ಲದ ಪರಿಸ್ಥಿತಿ ಮೆಟ್ಟಿ ನಿಲ್ಲಲು ನಮ್ಮ ಮನೆಯವರು ನೆರವಾಗದಿದ್ದರೆ ಸಾಧ್ಯವಾಯಿತು. ಇಂದು ನಮ್ಮ ಶ್ರಮ ಹೋಮ್ ಪ್ರಾಡಕ್ಟನ್ನು ಗುರುತಿಸಿದ್ದೀರಾ. ನಮ್ಮ ಸಣ್ಣ ಉದ್ಯಮಕ್ಕೆ ನೀವು ನಮ್ಮ ನಮ್ಮ ಮಹಿಳೆ ನನ್ನಂಥ ಮಹಿಳಾ ಉದ್ಯಮವನ್ನು ಗುರುತಿಸಿ ಸಣ್ಣ ಉದ್ಯಮಕ್ಕೆ ನೀವೆಲ್ಲರೂ ಪ್ರೋತ್ಸಾಹ ನೀಡಿದ್ದೀರಾ. ನಿಮಗೆಲ್ಲರಿಗೂ ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ ನಾನು.